ಶೀಘ್ರದಲ್ಲೇ ಒಪೆಕ್ ಆಸ್ಪತ್ರೆಯಲ್ಲಿ ಮತ್ತಷ್ಟು ಅತ್ಯಾಧುನಿಕ ಸೇವೆ ಪ್ರಾರಂಭ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿಕೆ. ಹೌದು, ರಾಯಚೂರು ಅತ್ಯಾಧುನಿಕ ಸೇವೆ ಒಪೆಕ್ ಆಸ್ಪತ್ರೆ ಸಿದ್ಧಗೊಳಿಸಿದ್ದು ಹೊರ ಮತ್ತು ಒಳ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಶೀಘ್ರದಲ್ಲೇ ಟ್ರಾಮ್ ಕ್ಯಾನ್ಸರ್ ಚಿಕಿತ್ಸೆ ಒದಗಿಸಲು ಸಿದ್ಧತೆಯನ್ನ ನಡೆಸಲಾಗುತ್ತಿದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ತಿಳಿಸಿದರು. ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಅತ್ಯಾಧುನಿಕ ಸೇವೆಗೆ ಒದಗಿಸಲು ಬೇಕಾದ ಎಲ್ಲ ಹಣಕಾಸು ಹಾಗೂ ಇತರೆ ಸೌಲಭ್ಯದ ಹಂತ ಹಂತದಲ್ಲಿ ಚಿಕಿತ್ಸಾ ವ್ಯವಸ್ಥೆಯನ್ನ ಬಲಗೊಳಿಸಲಾಗುತ್ತಿದೆ. ಕಳೆದ ಬಾರಿ ನಡೆದ ಸಭೆಯಲ್ಲಿ ನೀಡಲಾಗಿದ್ದ ಗುರಿಯನ್ನ ತಲುಪಿಸಲಾಗಿದೆ. ಇನ್ನಷ್ಟು ಕಾಮಗಾರಿ, ಯಂತ್ರೋಪಕರಣ, ಸಿಬ್ಬಂದಿ ನೇಮಕಾತಿ ನಡೆಯಬೇಕಿದೆ. ಆರ್ಥಿಕ ಇಲಾಖೆಯ ಅನುಮತಿಯ ಹಾಗೂ ಸ್ಥಳೀಯವಾಗಿಯೇ ನೇಮಕ ಮಾಡುವ ಅವಕಾಶಗಳನ್ನು ಬಳಸಿಕೊಂಡು ಗುಣಮಟ್ಟದ ಸೇವೆ ಒದಗಿಸಲು ಕ್ರಮ ವಹಿಸಿರುವುದಾಗಿ ತಿಳಿಸಿದರು. ಒಪೆಕ್ ಆಸ್ಪತ್ರೆಯನ್ನ ಏಕಾಏಕಿ ಸ್ವಾಯತ್ತ ಸಂಸ್ಥೆಯಾಗಿ ನಿರ್ವಹಿಸಲು ಕಷ್ಟ ಸಾಧ್ಯವಾಗಿರುವುದರಿಂದ ಪ್ರತ್ಯೇಕ ಅಕೌಂಟ್ ಮೂಲಕ ನಿರ್ವಹಣೆ ಮಾಡಲಾಗ್ತಿದೆ. ಎಲ್ಲ ಸೇವೆಗಳು ಕಾರ್ಯಾರಂಭದ ನಂತರ ಸ್ವಾಯತ್ತ ಸಂಸ್ಥೆ ಮಾಡುವ ಪ್ರಕ್ರಿಯೆ ನಡೆಸಲಾಗ್ತಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್, ಎ ವಸಂತಕುಮಾರ್, ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಗಾರಲದಿನ್ನಿ ವೀರನಗೌಡ, NKS TV4, Raichur.
ದಲ್ಲಿ ಸೂಚನೆ ಕೊಡ್ತೀನಿ ಏನಂದರೆ, I have made a circular as well. 4:30ಕ್ಕಿಂತ ಮುಂಚೆ ಯಾರು ಪ್ರಾಕ್ಟೀಸ್ ಮಾಡಬಾರ್ದು. ಹೊರಗಡೆ. 4:30 ಆದಮೇಲೆ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ಲೀಗಲಿ ಅಲೌಡ್ ಇದೆ. ಬಟ್ 4:30ವರೆಗೆ ನೀವು ಯಾರು OPD ಬಿಟ್ಟು ಹೋಗಬಾರ್ದು, ಆಮೇಲೆ ನೀವು ಯಾರು ಪ್ರಾಕ್ಟೀಸ್ ಮಾಡಬಾರ್ದು ಅಂತಕ್ಕಂಥದ್ದು ಈ ವಾಡಿಕೆ ಅಂತ ಎಲ್ಲ ಕಡೆ ಹೇಳ್ತೀನಿ ನಾನು. ಯಾಕಂದರೆ it should be plain and clear. ಅವ್ರೇನು ತಿಳ್ಕೊಳ್ತಾರೆ, ಇಲ್ಲ ಇವರೇ ಇಲ್ಲಿ ಡೈರೆಕ್ಟ್ರೇ ಮಾಡ್ತಾ ಇದ್ದಾರೆ, ಇಲ್ಲಿ ಮೆಡಿಕಲ್ ಸೂಪರಿಂಟೆಂಡೆಂಟೇ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ತಾರೆ. That direction is from me as head of the department ಅಂತ I have given direction.
Violation ಮಾಡಿದವರಿಗೆ ವೈದ್ಯರಿಗೆ.
Will take action. We will take action whomsoever not follows my instruction.
Thank you sir.
Told I have given a blanket permission to the deputy commissioner and all the doctors in OPEC. ಅವ್ರು ಏನು ಬೇಕಾಗಿದ್ರೆ ಕೇಳಿದ್ರೆ I am ready to give whatever equipment, whatever manpower, whatever they ask. ಇವರಿಗೆ ರಿಮ್ಸಿಗೆ ಮತ್ತು ಒಪೆಕ್ಕಿಗೆ I have told the deputy commissioner, ಇಲ್ಲಿ ಏನು ಬೇಕು, ಯಾವುದೇ ಇಕ್ವಿಪ್ಮೆಂಟ್ ಬೇಕಿದ್ರು I am ready to give money. There is no dearth of money.
But senior doctor ಯಾರು ಪೇಷಂಟ್ ನೋಡಬಾರ್ದು ಅಲ್ವಾ ಸರ್? ಸರ್.
ನೋಡಿ, you are this is all media creation.
ಅಲ್ಲ ಅಲ್ಲ ಅಲ್ಲ, media, not a media creation sir.
I not believe. ನೋಡಿ, this is a media creation. I don't believe in this.
ಅಲ್ಲ ಸರ್, ಈಗ ವೈದ್ಯರಿಗೆ ಒಂದು ಸೂಚನೆ ಕೊಟ್ಟು.
Is independent hospital, you see. ನಾನು ಹಿಂದೆ ಸಚಿವನಿದ್ದ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಹಿಂದೆ ನಾನೇ ಸಚಿವನಾಗಿದ್ದಾಗ ಇದಕ್ಕೆ ಸಪ್ರೇಟ್ ಹೆಡ್ ಆಫ್ ಅಕೌಂಟ್ ಮಾಡಿಸಿದ್ದೀನಿ. ಹೆಡ್ ಆಫ್ ಅಕೌಂಟ್, ಇಲ್ಲಿ ಕೇಳಿ, ಹೆಡ್ ಆಫ್ ಅಕೌಂಟ್ ಸಪ್ರೇಟ್ ಅಂದರೆ it's independent. ಯಾಕಂದರೆ ಅದಕ್ಕೆ every year separate money is allocated for this hospital. ಅದು ಯಾಕೆ ಮಾಡಿಸಿದ ಅಂದರೆ ಇದು ಇಂಡಿಪೆಂಡೆಂಟಾಗಿ ಫಂಕ್ಷನ್ ಮಾಡಬೇಕು ಅಂತ. ಇದನ್ನು ಅಟೋನಮಸ್ ಅಂತ ನಾವು ಯಾಕೆ ಡಿಕ್ಲೇರ್ ಮಾಡಿಲ್ಲ ಇನ್ನೂ, ಇದು ಯಾಕೆ ರಿಮ್ಸಿಗೆ ಅಟ್ಯಾಚ್ ಇಟ್ಟಿದ್ದೀವಿ ಅಂತಂದರೆ, ಇದಕ್ಕೆ ಇದರದ ಅಡ್ವಾಂಟೇಜಸ್ ಏನಿದೆ ಅಂದರೆ, ನಾವು ಏನಾದರೂ ಇಲ್ಲಿ ಅಡಿಷ್ನಲ್ ರಿಕ್ವೈರ್ಮೆಂಟ್ ಇದ್ದರೆ ರಿಮ್ಸಿಂದ ನಾವು ತೊಗೋಬೋದು ಅಂತ ಇಲ್ಲಿಂದಲೇ. ಸೊ ಟು ಅಸಿಸ್ಟ್, ಇಲ್ಲಿ ಕೇಳಿ, ಹಾಗೇನು ಅವಶ್ಯಕತೆ ಇಲ್ಲ. Will make it independent slowly. ನಾವು the time has come for OPEC to be independent, because ನಾವು we want to Function it independently and effectively. Then we'll slowly let it go. When ಈಗೇನಾಗಿದೆ, ಇದಕ್ಕೆ ಸಾಕಷ್ಟು ಇಕ್ವಿಪ್ಮೆಂಟ್ ಬೇಕಿನ್ನು, ಸಾಕಷ್ಟು ಎಸ್ಟಾಬ್ಲಿಷ್ಮೆಂಟು, ಮ್ಯಾನ್ ಪವರು ನಾವು ರಿಮ್ಸಿಂದ ಇದಕ್ಕೆ ಸಪ್ಲಿಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಈಗ
ಹಾಗಾಗಿ it will require some more day hand holding, then it will become independent. Third one, two OTs are occupied.
We have started. So two OTs for MT gastro and surgical oncology.
They are sharing the two OTs.
Yes, sir.
You note down whatever. And this one more OT what was not utilized.
Sir, one post cath cases we have space, sir.
Yeah, you plan these two.
Yes, sir. Yes.
You ಯಾರು KHSDP ಇಂದ ಯಾರು ಬಂದಿದ್ದಾರೆ? ಬಟ್ ನೀವೇನ್ರಿ ಕೆಲಸನೇ ನಿಮ್ದೆಲ್ಲ ಭಾಳ ಡಿಲೇ ಆಗ್ತಾ ಇದೆ ಅಂತೆಲ್ಲ work. Will review later on. ಈಗ ಇವೆರಡು ನೀವು OTಗೆ you get it done. One where you are starting trauma, will have one OT there. One OT adjacent to it is better to be adjacent to you, isn't it?
Yes, sir. It's
And one OT we should plan adjacent to cath lab. So these two you get an estimate done. Okay, then next.
Sir, with respect to the card.
Okay.
And we are lacking staff nurse in cardiac ICU.
And cardiac ICU, how many beds are you operating?
Sir, 10 beds, sir.
What is the occupancy?
Occupancy almost this.
You can take whatever Jayadeva is doing, you can take from them, isn't it? Yeah, post ಇದೆ. You ensure that all you ಎಲ್ಲ ಕಾಲ್ ಫಾರ್ ಮಾಡಿ, ರಿಕ್ರೂಟ್ ಮಾಡಿ. ರಿಕ್ರೂಟ್ ಮಾಡಿ ತಗೊಳ್ಳಿ. ಫಾರ್ 3 months ತಗೊಳ್ಳಿ ಫಸ್ಟ್ ಈಗ, ಆಮೇಲೆ next will see.
Sir, for OPEC also 12.
ಅಲ್ಲಿ ಏನು ರಿಕ್ವೈರ್ಮೆಂಟ್ ಅದು ಕರೀರಿ, ಇಲ್ಲಿ ನಿಮ್ಮ ಹತ್ರ ಏನು ಸ್ಯಾಂಕ್ಷನ್ ಇದೆ ಅದನ್ನು ಕರೆದ್ಬಿಡಿ.
So broad specialty people after their MD MS, sir, here they will be.
Yeah,
ಇಲ್ಲಿದೆ ಸರ್.
that is true.
30 ಜನ, ಮೂರ್ ಜನ ಸೇರ್ಕೊಂಡು
Happened, those JRs, they got PG seat. All of a sudden, ಅದು ಮಾಡಿದ್ವಿ ಸರ್.
ನೀವು ರಿಅಪಾಯಿಂಟಿಂಗ್ ಮತ್ತೆ ಕಾಲ್ ಮಾಡಿ ಅಪಾಯಿಂಟ್ ಮಾಡಿ.
ಸಾಮಾನೆಲ್ಲ ಡೈರೆಕ್ಟರ್ ಸರ್ ತರಿಸಿ ಕೊಡ್ತಾ ಇದ್ದಾರೆ ಸರ್. ಸ್ವಲ್ಪ ನಮ್ಮ ಮ್ಯಾನ್ ಪವರ್ ಬಂದ್ಬಿಟ್ಟು
CP ಏನು Start ಮಾಡಿದ್ದಾರೆ.
ERCP you are doing?
ಮಾಡ್ತಾ ಇದೀವಿ.
At least visit once to I.